ರಸ್ತೆಯನ್ನು ಅಗೆದು ಜಲ್ಲಿ ಹಾಕಿ ಹೋದವರು ಪತ್ತೆ ಇಲ್ಲ. ಡಾಮರುಗಾಗಿ ಕಾದು ಕಾದು ಸುಸ್ತಾದ ಜಲ್ಲಿಕಲ್ಲುಗಳು ವಾಹನಗಳ ಮೇಲೆ ದಾಳಿ ಮಾಡುತ್ತಿದ್ದು ವಾಹನ ಸವಾರರಿಗೆ ಅಪಾಯದ ಕರೆಗಂಟೆ ಬಾರಿಸಿದೆ. ಇದು bantwala ಮೂಡಬಿದಿರೆ ರಸ್ತೆಯ ಅಣ್ಣಲಿಕೆಯಿಂದ ಕೊಯಿಲವರೆಗಿನ ಒಂದು ಕಾಲು ಕಿಲೋಮೀಟರ್ ರಸ್ತೆಯ ದುರವಸ್ಥೆ. ಪಿಡಬ್ಲ್ಯೂ ಇಲಾಖೆಗೆ ಸೇರಿದ ರಸ್ತೆ ಇದಾಗಿದ್ದು ರಸ್ತೆಯ ಡಾಮರೀಕರಣಕ್ಕಾಗಿ ಅನುದಾನ ಬಿಡುಗಡೆಯಾಗಿದೆ. ಕಾಮಗಾರಿಯೂ ಆರಂಭವಾಗಿದೆ. ಆದರೆ ಕಾಮಗಾರಿ ಮುಗಿಯುತ್ತಿಲ್ಲ. ಡಾಮರು ಹಾಕಲೆಂದು ರಸ್ತೆಯನ್ನು ಅಗೆದು ತಿಂಗಳುಗಳು ಕಳೆದಿವೆಯಾದರೂ ಇನ್ನೂ ಡಾಮರು ಹಾಕಿಲ್ಲ. ಇದ್ದ ರಸ್ತೆಯನ್ನು ಅಗೆದು ಜಲ್ಲಿ ಹಾಕಿ ತಿಂಗಳಾಗುತ್ತಾ ಬಂದಿದ್ದು ಇನ್ನು ಧೂಳು ಮಿಶ್ರಿತ ಜಲ್ಲಿಕಲ್ಲು ಮೇಲೆ ಡ್ಯಾನ್ಸ್ ಮಾಡುತ್ತಾ ಕುಂಟುತ್ತಾ ಉರುಳುತ್ತಾ ಸಾಗಬೇಕಾಗಿರುವ ಸ್ಥಿತಿ ಉಂಟಾಗಿದೆ ಎಂಬ ಆರೋಪ ಇಲ್ಲಿನ ಜನರದ್ದು ಆಗಿದೆ.
ಸೋರ್ನಾಡ್ ಸೋರ್ನಾಡಿನಿಂದ ಕುದ್ಕೋಳಿಗೆ ಆಗುವಂಥ ಈಗ ರಾಷ್ಟ್ರೀಯ ಹೆದ್ದಾರಿ ಅದು. ಈಗ ಅದರ ರಸ್ತೆ ಕೆಲಸ ಇನ್ನೂ ಅಷ್ಟು ಏನು ಸರಿಯಾಗಿ ನಡೀತಿಲ್ಲ. ಎಂಟು ತಿಂಗಳಿಂದ ಕುಂಟುತ್ತಾ ಸಾಗ್ತಾ ಉಂಟು. ಮತ್ತು ಜ ಅದರ ಜಲ್ಲಿ ಹಾಗೂ ಧೂಳಿನ ಇದರಿಂದ ಅಲ್ಲಿ ಗಾಡಿಯಲ್ಲಿ ಓಡಾಡಲಿಕ್ಕೂ ಆಗುವುದಿಲ್ಲ, ನಡ್ಕೊಂಡು ಓಡಾಡಲಿಕ್ಕೂ ಆಗುವುದಿಲ್ಲ. ಈಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಅದರ ಸ್ವಲ್ಪ ಗಮನ ಹರಿಸಿ ಆದಷ್ಟು ಬೇಗ ಅದನ್ನು ಮುಗಿಸಿದರೆ ಭಾರಿ ಒಳ್ಳೆಯದಿತ್ತು. ಈಗ ಸಾಧಾರಣ ಎಂಟು ತಿಂಗಳಿಂದ ಆ ಕೆಲಸ ನಡೀತಾ ಉಂಟು, ಇನ್ನೂ ಒಂದು ಹಂತಕ್ಕೆ ಬರಲಿಲ್ಲ. ಮತ್ತು ಅವೈಜ್ಞಾನಿಕವಾಗಿ ಕೆಲಸ ನಡೀತಾ ಉಂಟು. ಅಂದರೆ ಒಂದು ಸೈಡ್ ಮಾಡಬೇಕು, ಮತ್ತೊಂದು ಸೈಡನ್ನು ಮತ್ತೆ ಮಾಡೋದು, ಆ ಥರ. ಈಗ ಇಲ್ಲಿ ಒಂದು ಅಗೆಯುವುದು, ಸ್ವಲ್ಪ ಆಚೆ ಅಗೆಯುವುದು, ಆ ಥರ ಎಲ್ಲ ಆಗ್ತಾ ಉಂಟು. ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಸ್ವಲ್ಪ ಗಮನ ಹರಿಸಿ ಆದಷ್ಟು ಬೇಗ ಜನರಿಗೆ ಅನುಕೂಲ ಆಗುವಂತೆ ಒಂದು ಮಾಡಿಕೊಡಬೇಕಂತ ನಾನು ವಿನಂತಿ ಮಾಡ್ತೀನಿ.